ಸುವರ್ಣ ಕನ್ನಡ ಸಾಮ್ರಾಜ್ಯ ಬೆಂಗಳೂರಿನವರು ಇವತ್ತು ದಾವಣಗೆರೆ ಈಶ್ವರಮ್ಮ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಭೇಟಿ ನೀಡಿ ಕನ್ನಡ ನಿತ್ಯೋತ್ಸವ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಶಾಲೆಯಲ್ಲಿ ನಡೆಸಿಕೊಟ್ಟಿದ್ದಾರೆ.
ಕನ್ನಡವೇ ನಮ್ಮೆದೆಯ ಗುಡಿಯ ದೀಪ.
ಮಕ್ಕಳೇ, ನಾನು ಯಾವಾಗಲೂ ಬಾಲ ವಿಕಾಸ್ ಮಾಡುವಾಗ ನಿಮ್ಗೆ ಒಂದು ವರ್ಡನ್ನು ಹೇಳ್ತಾನೆ.
ದಾವಣಗೆರೆಯ ಈಶ್ವರಮ್ಮ ಹೈಯರ್ ಪ್ರೈಮರಿ ಹೈಸ್ಕೂಲ್ ಹಾಗೂ ಶಾಸ್ತ್ರಿಹಳ್ಳಿಯ ಸತ್ಯಸಾಯಿ ಶಾಲೆಗೆ ಇವತ್ತು ಸುವರ್ಣ ಕನ್ನಡ ಸಾಮ್ರಾಜ್ಯದ ಹರೀಶ್ ಅವರು ಬಂದಿದ್ದರು.
ಕನ್ನಡ ನಾಡು ನುಡಿ ಬಗ್ಗೆ ಒಂದು ಒಂದು ವರ್ಕ್ಶಾಪನ್ನು ಮಾಡಿದ್ವಿ, ಅದರ ಒಂದು ಕಾರ್ಯಾಗಾರವನ್ನು ಮಾಡಿದ್ವಿ.
ಅವರು ಇವತ್ತು ಬಂದು ಸುಮಾರು ನಮ್ಮ ಎರಡೂ ಶಾಲೆಯ ಎರಡು ಸಾವಿರದ ಮಕ್ಕಳಿಗೆ ಕನ್ನಡ ಅಭಿಮಾನವನ್ನು ಬಹಳಷ್ಟು ಸುಂದರವಾಗಿ ಆಟಗಳ ಮುಖಾಂತರ, ಪಾಠಗಳ ಮುಖಾಂತರ ತಿಳಿಸಿದ್ದಾರೆ. ಅವರಿಗೆ
ಸೊ ಅದರ ಮೂಲಕವಾಗಿ ನಮ್ಮ ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಸಂಪೂರ್ಣವಾಗಿರುವಂತಹ ಜ್ಞಾನ ಭಂಡಾರವನ್ನು ತುಂಬುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ.
ನನಗನ್ಸತ್ತೆ ನಮ್ಮ ದಾವಣಗೆರೆಯಲ್ಲಿರೋ ಎಲ್ಲ ಶಾಲೆಗಳವರು ಅವ್ರನ್ನ ಕರೆಸಿ ಆ ಮಕ್ಕಳಿಗೆ ಕನ್ನಡದ ಬಗ್ಗೆ ಅಭಿಮಾನ ಹುಟ್ಟೋ ಹಾಗೆ, ನಮ್ಮಲ್ಲೂ ಆ ಕನ್ನಡ ಅಭಿಮಾನ ಹುಟ್ಟೋ ಹಾಗೆ ನಾವು ಪ್ರಯತ್ನ ಮಾಡೋಣ.
ಇಂದಿನ ಪ್ರಸ್ತುತ ಸ್ಥಿತಿಯಲ್ಲಿ ನಾವು ಕನ್ನಡವನ್ನು ಮರೀತಾ ಇದ್ದೇವೆ. ಆದರೆ ಕನ್ನಡದ ಬಗ್ಗೆ ನಮಗೆ ಅನೇಕ ರೀತಿಯಾಗಿರುವಂತಹ ಜ್ಞಾನ ಕೌಶಲ್ಯಗಳನ್ನು ಬೆಳೆಸುವಂತಹ ಒಂದು ನಿಟ್ಟಿನಲ್ಲಿ ಒಂದು ಉತ್ತಮವಾಗಿರುವಂತಹ ಒಂದು ಕಾರ್ಯವನ್ನು ಈ ಸುವರ್ಣ ಕನ್ನಡ ಸಾಮ್ರಾಜ್ಯದ ಬೆಂಗಳೂರಿನವರು ಮಾಡ್ತಕ್ಕಂತಹದ್ದು ನಿಜಕ್ಕೂ ಕೂಡ ಶ್ಲಾಘನೀಯವಾದ.
ಅವರಿಗೆ ಇಡೀ ನಮ್ಮ ಈಶ್ವರಮ್ಮ ಟ್ರಸ್ಟಿನ ಪರವಾಗಿ ಹಾಗೂ ಎರಡು ಶಾಲೆಯ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಕನ್ನಡ ಗೆಲ್ಲಿಗೆ.